ಸರ್ ನಮಸ್ತೆ.
ನಮಸ್ತೆ.
ಮತದಾನ ಯಾಕೆ ಮಾಡಬೇಕು? ಮತ್ತು ಈಗಿನ ಜನಗಳು ಎಲ್ಲರಲ್ಲಿ ಒಂದು ಭಾವನೆ, ಅಯ್ಯೋ ನಾವು ಮತದಾನ ಅವತ್ತಿಂದ ಇವತ್ತಿನವರೆಗೆ ಮಾಡ್ತಾ ಬಂದಿದ್ದೀವಿ, ಅದರಲ್ಲಿ ಏನಿದೆ ಹೊಸತು, ಅದರಲ್ಲಿ ಏನಿದೆ ಅಂತ ಒಂದು ಅಸಡ್ಡೆ ಭಾವನೆಗಳಿದೆ. ಮತದಾನ ಯಾಕೆ ಮಾಡಬೇಕು ಸರ್?
ಆ, ನಮಸ್ಕಾರ ಎಲ್ಲರಿಗೂ. ನಾನು ಎಚ್ ಎನ್ ರಾಮಚಂದ್ರ, ತಹಶೀಲ್ದಾರ್, ವಿರಾಜಪೇಟೆ ತಾಲೂಕು. ನಾನು ತಮ್ಮಲ್ಲಿ ಏಕೆ ಮತದಾನ ಮಾಡಬೇಕು ಎಂಬ ಬಗ್ಗೆ ತಿಳಿಸ್ಕೊಡೋದಾದರೆ, ನಮ್ಮ ಭಾರತ ದೇಶದಲ್ಲಿ ಆ, ಸಂವಿಧಾನ, ನಮ್ಮ ಪ್ರಜಾಪ್ರಭುತ್ವವನ್ನು ಭಾಳ ಶ್ರೇಷ್ಠವಾದಂಥ ಸಂವಿಧಾನ ಇದೆ. ಇದರಲ್ಲಿ ಪ್ರಜಾಪ್ರಭುತ್ವ ಭಾಳ ಬಹುಮುಖ್ಯವಾದ ಅಂಗ. ಈ ಪ್ರಜಾಪ್ರಭುತ್ವದಲ್ಲಿ ನಾವು ನಮ್ಮ ದೇಶವನ್ನು ಸಮರ್ಥ ನಾಯಕತ್ವದ ಕಡೆಗೆ ಕೊಡಬೇಕಾಗಿರೋದ್ರಿಂದ ಪ್ರತಿಯೊಬ್ಬ ಮತದಾರರು ಕೂಡ ತಮ್ಮ ಮತವನ್ನು ಚಲಾಯಿಸಿ ಈ ದೇಶವನ್ನು ಸಮಗ್ರ ಅಭಿವೃದ್ಧಿಯ ಕಡೆಗೆ ಕೊಂಡೊಯ್ಯಲಿಕ್ಕೆ ನಾವು ಮತದಾನವನ್ನು ಮಾಡಲೇಬೇಕಾಗಿದೆ. ಇದೇ ಇಪ್ಪತ್ತಾರನೇ ತಾರೀಕು ನಮ್ಮ ಮೈಸೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ನಮ್ಮ ವಿರಾಜಪೇಟೆ ಇನ್ನೂರ ಒಂಬತ್ತು ವಿಧಾನಸಭಾ ಕ್ಷೇತ್ರ ವಿರಾಜಪೇಟೆಯ ಅಲ್ಲಿಯೂ ಕೂಡ ನಾವು ಆ, ಇದೇ ಇಪ್ಪತ್ತಾರರಂದು ಮತದಾನದ ಆ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಈ ಮತದಾನ ನಡೆಯುತ್ತದೆ. ಈ ಮತದಾನದಲ್ಲಿ ಪ್ರತಿಯೊಬ್ಬ ಮತದಾರರು ಕೂಡ ಕಡ್ಡಾಯವಾಗಿ ಮತವನ್ನು ಚಲಾಯಿಸುವುದರ ಮೂಲಕ ಈ ದೇಶವನ್ನು ನಾವು ಆ, ಅಭಿವೃದ್ಧಿ ಪಥದತ್ತ ಮತ್ತು ನಮ್ಮ ಇಡೀ ವಿಶ್ವವೇ ಬೆರಗುಗಣ್ಣಿಂದ ನೋಡ್ತಕ್ಕಂಥ ಅತಿ ಹೆಚ್ಚಿನ ಆ, ಪ್ರಜಾಪ್ರಭುತ್ವ ಹೊಂದಿರತಕ್ಕಂಥ ನಮ್ಮ ದೇಶದವನ ಬುನಾದಿಯನ್ನು ಈ ಮತದಾರ ಪ್ರಭುಗಳು ನಿರ್ಧರಿಸಿರುವುದರಿಂದ ಈ ಮತದಾನವನ್ನು ಕಡ್ಡಾಯವಾಗಿ ಮಾಡಲೇಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾನು ಎಲ್ಲ ನಮ್ಮ ಆ, ಮತದಾರರ ಪ್ರಭುಗಳಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ದಯಮಾಡಿ ತಾವೆಲ್ಲ ಕೂಡ ಕಡ್ಡಾಯ ಮತದಾನ ಮಾಡಿ, ಈ ಮತದಾನವನ್ನು ತಾವು ತಮ್ಮ ಕರ್ತವ್ಯವೆಂದು ಭಾವಿಸಿ ನಮ್ಮ ದೇಶವನ್ನು ಸಮಗ್ರ ಅಭಿವೃದ್ಧಿ ಕಡೆ ಕೊ- ಕೊಂಡೊಯ್ಯಲಿಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ.
Thank you sir.